ಬಾಲಕೃಷ್ಣನವರು ಬಹಳ ದೀರ್ಘವಾಗಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದಿದ್ದಾರೆ ಏಯ್ ಕೈ ಮಾತಾಡಂಗ್ ಒಂದು ಸುಮ್ನೆ ಬಾಲಕೃಷ್ಣರವರು ದೀರ್ಘ ಹೋಗಿ ಮಾತಾಡಿದ್ದಾರೆ ಇಲ್ಲಿ ಬರಕಿನ ಮುಂಚಿತವಾಗಿ ಮೂರಲ್ಲಿರುವಂತ ಶಿವನ್ ದೇವಸ್ಥಾನಕ್ಕೆ ಹೋಗಿ ಶಿವನ ಪ್ರಾರ್ಥನೆ ಮಾಡಿ ಬಂದು ನಿಮ್ಮೂರಿನಲ್ಲಿ ಒಂದು ಸಮುದಾಯ ಭವನ ಆಗಬೇಕು ಅಂತ ಹೇಳಿ ನಾವೆಲ್ಲ ಇಷ್ಟು ಜನ ಒಟ್ಟಿಗೆ ಬಂದಿದ್ದೀವಿ ನಾವು ಯಾರಾದ್ರೂ ಏನಾದ್ರು ಮಾತು ಕೊಟ್ರೆ ನುಡಿದಂತೆ ನಡಿತೀವಿ ಇದಕ್ಕೆ ಇಡೀ ರಾಜ್ಯ ಇಡೀ ದೇಶ ನಮ್ಮನ್ನ ಒಪ್ಪಿ ನೂರ ಮೂವತ್ತಾರು ಸೀಟ್ ಕೊಟ್ಟು ನಿಮ್ಮನ್ನ ಸೇವೆ ಮಾಡಿ ಅಂತ ಕಳಿಸ್ಕೊಟ್ಟಿದ್ದಾರೆ ಈಗ ಸಮುದಾಯ ಭವನ ಯಾಕೆ ಸಮುದಾಯ ಬೇಕು ನಿಮ್ಮ ಊರಲ್ಲಿ ಮನೆಗಳು ಸಿಕ್ಕದೈತದೆ ಒಂದು ನಾಮಕರಣ ಮಾಡಬೇಕು ಒಂದು ಎಂಗೇಜ್ಮೆಂಟ್ ನಡಿಬೇಕು ನಿಶ್ಚಿತಾರ್ಥ ವಿಡಿಯೋದಿಲ್ಲ ಶಾಸ್ತ್ರ ಮಾಡಬೇಕು ಮದುವೆ ಮಾಡ್ಕೋಬೇಕು ಯಾವುದಾದ್ರು ಸ್ಥಿತಿ ಕಾರ್ಯ ಮಾಡಬೇಕು ಯಾವುದೇ ಮನೆಗಳಲ್ಲಿ ಊರುಗಳಲ್ಲಿ ಯಾವುದಾದ್ರು ಒಂದು ಸಾರ್ವಜನಿಕರ ಕೆಲಸ ಆಗಬೇಕು ಅಂತೇಳಿ ಒಂದು ಸಮುದಾಯವನ್ನು ಆಗಬೇಕು ಅಂತೇಳಿ ಅದಕ್ಕೆ ನಿಮ್ಮ ಮುಖಂಡಗಳೆಲ್ಲ ಸೇರಿ ನಮ್ಮೂರ್ ಬಂದು ಮಾಡಿಕೊಡಿ ಸ್ವಾಮಿ ನಮ್ದೆಲ್ಲ ಸೇರಿ ನಾವು ಒಗ್ಗಟ್ಟಾಗೆ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ ದೇವ ಸನ್ನಿಧಿಲಿ ಆ ಪ್ರಕಾರ ಇವತ್ತು ನಾವೆಲ್ಲ ಏನೇ ಕೆಲಸ ಇಟ್ಟು ಕೊಟ್ಟು ಬಂದಿದ್ದೀವಿ ನಮ್ಮ ನಾಲ್ಕು ಜನ ಎಮ್ ಎಲ್ ಸಿಗಳು ಬಂದಿದ್ದಾರೆ ಅವರು ನಾಲ್ಕು ಜನ ಕೂಡ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಮಿಕ್ಕಿದ ಏನು ಬೇಕೋ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಕಂಟ್ರಾಕ್ಟ್ ಕೂಡ ಮಾಡಿದ್ದೀವಿ ಈಗ ನಾವು ಐದು ಗ್ಯಾರಂಟಿ ಕೊಟ್ಟು ಏನು ಇನ್ನೂರು ಯೂನಿಟ್ವರೆಗೂ ಉಚಿತವಾಗೇ ಕೊಡ್ತೀವಿ ಅಂತ ಹೇಳಿದ್ರು ಇನ್ನೂರು ಬಿಲ್ ಬರ್ತಾ ಇದೀವಿ ಇಲ್ಲೋ ನಿಮ್ಗೆಲ್ಲ ಬರ್ತಾ ಇದೀವಿ ಅವಲ್ಲ ಬರ್ತಾ ಇದಿ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವ ಇಲ್ಲೋ ಒಂದ್ ತಿಂಗಳು ಹೆಚ್ಚು ಕಮ್ಮಿ ಆಯ್ತಾ ಇರ್ಬೋದು ದುಡ್ಡು ಬರ್ತಾ ಇದ್ರು ಲಂಚ ಕೊಡ್ತಾ ಇದ್ದೀರಾ ಎರಡ್ ಸಾವಿರಕ್ಕೇನಾರ ಲಂಚ ಕರೆಂಟ್ ಏನಾರ ಲಂಚ ಏನ್ವಾ ಯಾರಿಗೂ ಇಲ್ಲ ಬಸ್ ಫ್ರೀಯಾಗಿ ಓಡಾಡ್ತಾ ಇದೀರಾ ಎಲ್ಲ ಮಕ್ಕಳು ಮನೆ ಬೀಗರು ಮನೆ ದೇವಸ್ಥಾನ ಎಲ್ಲ ನೋಡ್ತಾ ಇದೀರಾ ಎಲ್ಲ ನೋಡ್ತಾ ಇದ್ದೀವಿ ಅಕ್ಕಿ ಐದ್ ಕೆಜಿ ಅಕ್ಕಿ ಇನ್ ಐದ್ ಕೆಜಿ ದುಡ್ಡು ಅದು ಗೊತ್ತಾಯ್ ಇಲ್ಲೋ ಗೊತ್ತಿದ ನಾವು ಯಾಕೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಫ್ರೀ ಆಗಿ ಬಸ್ಸು ಹೆಣ್ಮಕ್ಳು ಅಕೌಂಟ್ಗೆ ಮಾಡುದು ಅಂತಂದ್ರೆ ಹೆಣ್ಣು ಕುಟುಂಬದ ಕಣ್ಣು ಹೆಣ್ಮಕ್ಳು ಮನೇನ ಕಷ್ಟನೋ ಸುಖನ ನಡೆಸ್ತಾಳೆ ಅನ್ನೋ ದೃಷ್ಟಿಯಿಂದ ನೇರವಾಗಿ ಹೆಣ್ಣು ಮಕ್ಕಳ ಅಕೌಂಟ್ಗೆ ಹೋಗ್ಬೇಕು ಅಂತ ಹೇಳಿ ನಾವು ತೀರ್ಮಾನ ನಾವು ಮಾಡಿದ್ದೀವಿ ಜನ ಏನೋ ಈ ಸತಿ ಬೋಟಲ್ಲಿ ಹೆಚ್ಚು ಕಮ್ಮಿ ಆಯ್ತೋ ಮೆಷಿನಲ್ಲಿ ಹೆಚ್ಚು ಕಮ್ಮಿ ಆಯ್ತು ಏನೋ ಒಂದು ನಡೆದೋಗಿದೆ ಈಗ ನಾನು ಹೇಳ್ಬಿಟ್ರೆ ಪೇಪರ್ ಅದೇ ದುಡ್ಡು ಬರ್ಬಿಡ್ತಾರೆ ಕೆ ಹಿಂಗ ಹೇಳ್ದ ಮೋಸ ಆಗೋಯ್ತು ಅಂತ ಇರ್ಲಿ ಎಲೆಕ್ಷನ್ ಜಲ್ದಿ ಬರ್ತದೆ ಯಾವ ಎಲೆಕ್ಷನ್ ಬರ್ತದೆ ಅಂತ ನನಗೆ ಚರ್ಚೆ ಮಾಡೋಕೆ ಹೋಗುದಿಲ್ಲ ಅದೇ ಒಂದು ದೊಡ್ಡ ಇಶ್ಯೂ ಆಯ್ತದೆ ಈಗ ಇಲ್ಲಿ ಎಮ್ ಎಲ್ ಎ ಗಿರಿ ಇದೆ ಇಲ್ಲಿ ಕ್ಯಾಂಡಿಡೇಟ್ ನಾವು ನಿಲ್ಸೋದು ಗೌನ ಯಾರೇ ಕ್ಯಾಂಡಿಡೇಟ್ ಆಗ್ಬೋದು ಯಾರನ್ನೇ ನಿಲ್ಲಿಸಬಹುದು ನಾನು ಟಿಕೆಟ್ ಕೊಡೋನು ನಾನೇ ಕ್ಯಾಂಡಿಡೇಟ್ ನೀವು ನನಗೆ ವೋಟ್ ಹಾಕೋದು ನನ್ನ ಹೆಸರಲ್ಲೇ ಕ್ಯಾಂಡಿಡೇಟ್ ಆಗ್ಬೋದು ಇದು ನಿಮ್ಮ ತಲೆ ನಿರ್ಣಯ ನಾವು ನುಡಿದಂತೆ ನಿಮ್ಮ ಈ ಕ್ಷೇತ್ರಕ್ಕೆ ಇವತ್ತು ಉದ್ಯೋಗ ಮೇಳ ಮಾಡಿದ್ರು ಎಂಟು ಸಾವಿರ ಜನ ರಿಜಿಸ್ಟರ್ ಮಾಡಿಕೊಂಡಿದ್ರು ಬಂದಿದ್ರು ಕೆಲ್ಸಕ್ಕೋಸ್ಕರ ಎಲ್ಲ ಊರಿಗೂ ಕೇಳಿದೀವಿ ಏನೇನ್ ಆಗ್ಬೇಕು ಅಂತ ಇಪ್ಪತ್ತೆರಡು ಸಾವಿರ ಜನ ಅರ್ಜಿ ಕೊಟ್ಟವ್ರೆ ಒಂಬತ್ತು ಸಾವಿರ ಜನ ಸೈಟ್ ಕೊಟ್ಟವ್ರೆ ಈಗ ಪಕ್ಕದ ಯಾವ್ದೋ ಒಂದು ಹಳ್ಳಿಲಿ ಮುನ್ನೂರು ಜನ ಸೈಟ್ ಮಾಡಿಲಿ ಚನ್ನಪಟ್ಟಣ ಟೌನ್ ಅಲ್ಲಿ ಮಾಡ್ತಾ ಇದೀವಿ ಸುತ್ತಮುತ್ತಲೂ ಟೌನ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಎಕರೆ ಪಟ್ನ ಇಪ್ಪತ್ತು ಎಕರೆ ಇನ್ನೊಂದು ಕಡೆ ಹನ್ನೊಂದು ಎಕರೆ ಹಿಂಗೆ ಇನ್ನೆಲ್ಲೆಲ್ಲೂ ಬೇಕು ಇಲ್ಲೂ ಅಷ್ಟೇ ಬೇಕಾದ್ರೆ ಹೇಳಿ ಜಮೀನು ಇಲ್ಲೂ ಖರೀದಿ ಮಾಡ್ಬಿಟ್ಟು ಇಲ್ಲೂ ಸೈಟ್ ಕೊಡ್ತೀವಿ ಈ ಬಾಲಕೃಷ್ಣ ಹೇಳಿದಂಗೆ ಐದು ಸಾವಿರ ಮನೆ ತಂದಿದ್ದೀವಿ ನೂರ ಐವತ್ತು ಕೋಟಿ ರೂಪಾಯಿ ಎಲ್ಲ ಪ್ರತಿ ಊರಿಗೂ ಗ್ರಾಂಟ್ಗಳು ಕೊಡ್ತಾ ಇದ್ದೀವಿ ಇನ್ನು ಬೇರೆ ಬೇರೆ ನಮ್ಮ ನೀರಾವರಿ ಇಲಾಖೆ ದುಡ್ಡು ಕೊಡ್ತಾ ಇದ್ದೀವಿ ಒಟ್ಟು ಹೆಚ್ಚು ಕಮ್ಮಿ ಒಂದು ಐನೂರು ಕೋಟಿ ರೂಪಾಯಿ ಈ ಕ್ಷೇತ್ರದ ಜನತೆಗೆ ಈಗ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ ಈಗ ನಾವು ಕುಮಾರಸ್ವಾಮಿ ಮಾಡಬೇಡ ಅಂತ ನಾವು ಹೇಳಿದ್ವಿ ಇಲ್ಲ ಇನ್ನೊಬ್ರು ಮಾಡಬೇಡ ಅಂತ ಹೇಳಿದ್ವಿ ನಾವು ಯಾರಿಗೂ ಮಾಡಬೇಡ ಅಂತ ನಾವು ಹೇಳಿಲ್ಲ ನಾವು ಅವ್ರಿಗೆ ಮಾಡೋ ಅಂತ ಒಂದು ಅವಕಾಶ ಇತ್ತು ಮಾಡಲಿಲ್ಲ ಈಗ ಖಾಲಿ ಇದೆ ಕುರ್ಚಿ ಬಂದ್ ಸಿಕ್ಕಿದೆ ನಮ್ಗೆ ಸೊ ಅದಕ್ಕೆ ಕಾಲಿಗೆ ಕುರ್ಚಿ ಇದೆ ಕೂತ್ಕೊಳಕ್ ಬಂದಿದೀವಿ ನಮ್ ಸರ್ಕಾರ ಈ ಸರ್ಕಾರ ತೆಗಿ ಕಾಯ್ತಿ ಕೈಲಿ ಬೆಳೆ ಕೈಲಿ ತೆಗೀಕಾಗುದಿಲ್ಲ ಕೈ ತೆಗಿಕ್ ಆಗುದಿಲ್ಲ ಇಷ್ಟೇ ನಾನ್ ನಿಮ್ಗೆ ಹೇಳೋದು ನಾವೆಲ್ಲ ನಿಮ್ಗೆ ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದೀವಿ ನಿಮ್ ಕೆಲಸ ನಾವ್ ಮಾಡ್ಕೊಡ್ತೀವಿ ನೀವು ನಮ್ ಜೊತೆಗಿತ್ತು ಅವ್ನು ಬಂದ ಎಲೆಕ್ಷನ್ ಟೈಮಲ್ಲಿ ಅದೇ ಹೇಳ್ದ ಎಲ್ಲ ಬಿಟ್ಬಿಟ್ಟು ಎಲ್ಲ ಒಗ್ಗಟ್ಟಿಂದ ನಮ್ಗೆ ಸಹಾಯ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಿ ನಾವು ನಿಮ್ಗೆ ಋಣ ತೀರಿಸ್ತೀವಿ ಇಷ್ಟು ಬಿಟ್ಟು ಬೇರೆ ಏನು ಮಾತಿಲ್ಲ ನಾವೇನು ಓಡೋಗೋದಿಲ್ಲ ಈಗ ನಿಮ್ಮ ನೀವೆಲ್ಲ ಚೆಲ್ಪಟ್ಟಿರ್ದ ಬಾಡು ನಾವೆಲ್ಲ ಯಾರು ಬೆಂಗಳೂರು ಜಿಲ್ಲೆ ಬೆಂಗಳೂರು ತಾನೆ ನಾವು ಮೂಲ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಪ್ಪ ಬೆಂಗಳೂರು ಗ್ರಾಮಾಂತರ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ತಪ್ಪೇನಿದೆ ಬೆಂಗಳೂರಿನಲ್ಲಿ ನಮ್ಮೂರೇ ನಮ್ಮೂರ ಹೆಸರು ನಾವು ಉಳಿಸ್ಕೊಳೋಕ್ಕೆ ತಪ್ಪೇನಿದೆ ನಿಮ್ಮ ಮನೆ ದಾಖಲೆಗಳೆಲ್ಲ ತೆಗೀರಿ ನೀವು ನಿಮ್ಮ ಮನೇಲಿರೋವು ಅವು ಇವು ಮದುವೆ ಕಾರ್ಡ್ಗಳು ಬೇರೆ ತೆಗೀರಿ ಅಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಜಿಲ್ಲೆ ಅಂತಲೇ ಅಲ್ಲ ನಿಮ್ಮ ಪತ್ರಗಳು ಕೇಳಿ ನಿಮ್ಮ ಮಕ್ಕಳು ಸ್ಕೂಲ್ಗಳದ್ದು ಕೇಳುತ್ತೆ ಯಾವ ಸ್ಕೂಲ್ ಅಂತಂದರೆ ಬೆಂಗಳೂರಿಗೆ ಸೊ ಅದನ್ನು ನಾನು ವಾಪಸ್ ಇರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ಕ್ಯಾಬಿನೆಟಲ್ಲಿ ಮಾಡಿದ್ದೀವಿ ಏಕೆಂದ್ರೆ ಇದು ಬೆಂಗಳೂರು ಜಿಲ್ಲೆ ಅಂತಂದರೆ ಇಡೀ ನಿಮ್ಮ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ದೂರ ಈಗ ಉದ್ಯೋಗ ಎಂಟು ಸಾವಿರ ಜನ ಬಂದವರತ್ತ ಉದ್ಯೋಗ ಇಲ್ಲ ಅಂದ್ರೆ ಅದೇ ಇಲ್ಲೇ ಏನಾದ್ರು ನೋಡಿದ್ರೆ ಇಲ್ಲೇ ಬೆಳಗ್ಗೆ ಸಾಯಂಕಾಲ ಈಗ ಬಿಡದಿತ್ತು ಅಕ್ಕಪಕ್ಕ ಫ್ಯಾಕ್ಟ್ರಿ ಇದೆ ಹೋಯ್ತಾರೆ ರಾತ್ರಿ ಕೆಲಸ ಬ್ಯಾಂಗ್ಳೂರ್ ಕೆಲಸ ಮಾಡ್ತಾರೆ ರಾತ್ರಿ ಹೊತ್ತು ಮನೆಗೆ ಬರ್ತಾರೆ ಎಲ್ಲ ಈಗ ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನ ಈಗ ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಒಂಟಗೋರೆ ವಿದ್ಯೆಕ್ಕೋಸ್ಕರ ಒಂಟಗೋರೆ ಇದನ್ನೆಲ್ಲ ತಡಿಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀನಿ ಅದಕ್ಕೆ ನಿಮ್ಗೆ ಸಹಕಾರ ಬೇಕು ಅದರಿಂದ ಇವತ್ತು ನಾವೆಲ್ಲ ಬಂದ ತಕ್ಷಣ ನೀವೆಲ್ಲ ಭಾಳ ಗೌರವದಿಂದ ನಮ್ಮನ್ನು ಕರೆದು ಸ್ವಾಗತ ಮಾಡಿ ಎಲ್ಲ ಊರವರು ಎಲ್ಲ ಕೂಡ ನಮಗೆ ಸ್ವಾಗತ ಮಾಡಿ ನೀವೆಲ್ಲ ಇಷ್ಟು ಜನ ಬಂದಿದ್ದೀರಿ ಇದೊಂದು ದೊಡ್ಡ ಪರಿವರ್ತನೆ ಸಂದರ್ಭ ನಿಮ್ಗೆ ಒಳ್ಳೇದಾಗಲಿ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಋಣ ತೀರಿಸ್ತೀವಿ ನೀವು ನಮಗೆ ಕೈಯನ್ನು ಬಲಪಡಿಸಿ ಇಷ್ಟೇ ನಾನು ಬೇರೆ ಏನು ಮಾಡ್ತೀನಿ ಆಗ್ಬಾರ್ಯಾರಂಟಿನ ಇಲ್ಲ ಓಟ್ ತಟ್ಟೆ ತಟ್ಟೆ ಮಾರಿ ಏಟಿಗೆ ಓಟ್ ಬಿದ್ದ ಮೇಲೆ ಪ್ರಮಾಣ ಏನಪ್ಪಾ ಓಟ್ ಹಾಕ್ತಿರೋ ಚೆನ್ನಾಗಿ ಮಾಡ್ಕೊಂಬಲ್ಲೋ ಡಬ್ಬ ಈಜಿ ಆದ ತಕ್ಷಣ ಹಿಂಗೆ ಬಟನ್ ಆದ ತಕ್ಷಣ ಪೀ ಅಂತ ಹೊಂಟೋಗ್ಬೇಕು ಹ ಏನ್ರಿ ನಿಮ್ದೆಲ್ಲ ಆಗ್ಬೋದು ಬಹಳ ಸಂತೋಷ ನಾನು ನಾವೆಲ್ಲ ಸೇರಿ ಬುದ್ಧಿ ಪೂಜೆ ಮಾಡಿದೀವಿ ಬಾಲಕೃಷ್ಣ ಮಾತು ಉಳ್ಕೋಬೇಕು ಕಷ್ಟನ ಸುಖ ದುಡ್ಡು ಕೊಡ್ಬೇಕು ನತ್ತಿ ಆಗಿಲ್ಲ ನೀವು ದುಡ್ಡು ಕೊಡ್ಬೇಕು ಸರಿ ಕಷ್ಟ ಆಯ್ತು ಶಿವಣ್ಣ ನೂರ ಕೊಡಿ ಶರತ್ ನೀವು ಒಂದ್ ನೂರ್ ಕೊಡಿ ಪರ ಮನೆ ಮನೆಗೆ ಹಾಕ್ಬೇಕಿದ್ದು ನಾ ಒಂದಷ್ಟು ಮನ ಮನೆಗೆ ಆಯ್ತು ಮನ ಮನೆಗೂ ಒಂದು ಹಾಕ್ಬೇಕು ನೂರು ರೂಪಾಯಿ ಕೊಡ್ಲಿ ಮನೆ ಎಲ್ಲರಿಗೂ ಆಗ್ಬೇಕಿದ್ದು ನಾವು ಕೊಟ್ಟು ಅಂತಾಗ್ಬೋದು ಆಯ್ತು ಆಗ್ಬೋದ್ ತಾನೆ ಎಲ್ಲರಿಗೂ ನಮಸ್ಕಾರ